ಹಾ, ಮೇಡಮ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದಾರೆ ಗೊತ್ತಾ? ಎಕ್ಸಾಮ್ ಎಲ್ಲ ಚೆನ್ನಾಗಿ ಮಾಡಿದ್ದಾಳಂತೆ. ಡ್ಯಾನ್ಸ್ ಮಾತ್ರ ಮಾಡ್ಲಿಲ್ಲ ಅಷ್ಟೇ, ಮತ್ತೆಲ್ಲ ಎಕ್ಸಾಮ್ ಎಲ್ಲ ಚೆನ್ನಾಗಿ ಮಾಡಿದಾಳ ಅವಳು ಗೊತ್ತಾ? ಹಾ, ಅಂದ್ರೆ ಇಲ್ಲಿನವರೆಲ್ಲ ಒಂದಿನ ದೀಪಾವಳಿ ಕ್ಲೀನಿಂಗ್ ಅಂತ ಮಾಡಿ ಎದ್ರು ಬದ್ರ ಮನೆಯವರೆಲ್ಲ ಸೇರ್ಕೊಂಡು ಒಂದ್ ಸಂಜೆ ಅಷ್ಟೊತ್ತಿಗೆ ಊಟಕ್ಕೆ ರೆಡಿ ಮಾಡಿ ಅವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುದೇ. ಒಳ್ಳೆ ಆಯ್ತು ಮಾತ್ರ. ಹಾ, ನಮ್ ಬಿಲ್ಡಿಂಗ್ ಅಲ್ಲೆಲ್ಲ ಎಂತ ಗೊತ್ತಾ, ಎಲ್ಲ ಆಂಟಿ ಇದ್ದೀರ, ಏಜ್ ಆದವರು. ಅವ್ರ ಅಡ್ಡಿಲ್ಲ ಅಂದ್ರೆ ಮಾತಾಡ್ಸತ್ರ. ಈ ನಮ್ಮ ಏಜ್ನವರೆಲ್ಲ ಮನೆ ಒಳಗೆ ಇರ್ತಾರೆ ಮಾರತಿ. ಹಾಗಾಗಿ ಒಂಥರ ಕಾಂಟ್ಯಾಕ್ಟೇ ಇಲ್ದಿದ್ದ ತರ. ಹಾ, ಈ ತರ ಎಲ್ಲ ಏನಾದ್ರು ಮಾಡುವ, ಏನಾದ್ರು ಇದು ಮಾಡುವ ಅಂದ್ರೆ ಎಂತದೂ ಇಲ್ಲ. ಒಬ್ಳೆ, ನಾನೊಬ್ಳೆ, ಎಂತ ಹೇಳುದು? ಹಾ ಹಾ, ಎಂತ ಮಾಡೋಂಗಿಲ್ಲ ಅವ್ರಷ್ಟೇ. ನಾವು ಇಲ್ಲಿ ಇಲ್ಲಿಂದ ಕ್ಲೀನ್ ಮಾಡ್ಕೊಂಡು ನಾವೇ ಇರ್ಬೇಕು. ಒಂದು ಚೂರು. ಆ ಏರಿಯಾದಲ್ಲಿ ಒಳ್ಳೆ ಇದ್ದಾರೆ ಮಾರತಿ. ಆ ಏರಿಯಾ ಅಂದ್ರೆ ನೆಕ್ಸ್ಟ್ ರೋಡ್.
ಅವಳಿಗೂ ನಿಂಗೂ ಫುಲ್ ಡ್ರೆಸ್ ಅಲರ್ಜಿ ಅಲ್ವಾ?
ಓ.
ಬಟ್ಟೆ ಹಾಕಳಿ. ತಾಯ್ಚಿ ಮದುವೆ ಯಾವತ್ತೆ?
ತಾಯ್ಚಿ ಮದುವೆ ರೆಡಿ ಆಗ್ತಿದ್ಲೆ ಅವಳು. ಅವಳು ಮಾತಿದ್ರೆ ತಾಯ್ಚಿ ಮದುವೆ, ತಾಯ್ಚಿ ಮದುವೆ, ತಾಯ್ಚಿ ಮದುವೆ ಡಿಸೆಂಬರ್ ಅಲ್ಲ ಅಂತ ಹೇಳ್ತಾ ಇದ್ಲ. ಹ? ತಾಯ್ಚಿ ಮದುವೆ ಡಿಸೆಂಬರ್ ಅಲ್ಲ ಅಂತ ನಾನ್ ಕೇಳಿದೆ, ಡಿಸೆಂಬರ್ ಅಲ್ಲ ನವೆಂಬರ್ ಅಲ್ಲೇ ಅಂತ. ಕೂದ್ಲು ಬೇಕಂತೆ. ಹಾ, ಕೂದ್ಲು ಮುಟ್ಟಕ್ ಬಿಡುದಿಲ್ಲ ಮಾರತಿ. ನೀ ಕಟ್ ಮಾಡ್ದೆ ನಾನ್ ತಾಯ್ಚಿ ಮದುವೆ ಕೂದ್ಲಿಲ್ಲ ಆಗತ್ತಂತ ಹೇಳತ್ಲ.
ಹೌದು, ಈಗ ಅವಳು ಎಷ್ಟು ಉದ್ದ ಬರುದೇ ಇಲ್ಲ ಕೂದಲು.
ಒಂದ್ ಚೂರ್ ಬರುತ್ತಷ್ಟೇ ಅಲ್ಲ, ಜುಟ್ಟಾಕೋಷ್ಟೆಲ್ಲ ಇರುದಿಲ್ಲ. ಆದ್ರೆ ಆ ಬಾಬ್ ಕಟ್ ಇರುದಿಲ್ಲ. ಒಂದ್ ಕೋಳಿ ಜುಟ್ಟಾಕ್ಬೋದು, ಕೋಳಿ ಜುಟ್ಟು ಹಾಕ್ಬೋದಲ್ಲ? ಏ, ಕೋಳಿ ಜುಟ್ಟೆ ಇರ್ಲಿ ಮಗ. ಮತ್ ಹಿಂಗ್ ಉದ್ದ ಜುಟ್ಟು ಹೆಂಗ್ ಬರುದು? ಚೌಲಿ ಹಾಕ್ವಾ, ವಿಗ್ ಹಾಕ್ವಾ? ಹಾ, ದೋಮ ಹೇಳು, ನಂಗೆ ವಿಗ್ ಒಂದ್ ತರ್ಸಿಡು, ಬ್ಯೂಟಿ ಪಾರ್ಲರ್ ಹತ್ರ ವಿಗ್ ತರ್ಸಿಡು, ನಾ ಬಂದ್ ಹಾಕೋತೀನಿ ಅಂತ ಹೇಳು. ಹೇಳ ನೋಡು. ನಿನ್ನ ಅಣ್ಣಂಗೂ ತಮ್ಮಂಗೂ ಎಂತದೂ ಇಲ್ಲ, ಅವ್ರಿಗೆ ಒಂದು ಡ್ರೆಸ್ ಹಾಕೊಂಡ್ರೆ. ನಿಂಗ ಹಂಗಲ್ಲ, ಮೇಕಪ್ ಮಾಡ್ಕೋಬಹುದು, ಏನ್ ಬೇಕಿದ್ರು ಮಾಡ್ಕೋಬಹುದು. ದಾಮಗೆ ಈಗ ಹೊಟ್ಟೆ ಉರಿತಾ ಉಂಟು, ಅವಳದ್ ಎರಡನೇ ಮಗಂಗೆ ಈಗ ಹುಡುಗಿ ಡ್ರೆಸ್ ಹಾಕ್ತಾಳೆ. ಆಗ ನೀನೆಂತ ಗೊತ್ತಾ, ನೀ ಇದಕ್ಕೆಲ್ಲ ಹೋದ್ರೆ, ಎಂತದು ಮಾಲಿಗೆಲ್ಲ ಹೋದ್ರೆ ಅಲ್ಲಿ ಹೆಣ್ಮಕ್ಳು ಡ್ರೆಸ್ ನೋಡಿದ್ರು ಅಯ್ಯೋ ನಂಗೊಂದ್ ಬೇಕಿತ್ತಲ್ಲ ಅಂತ ಅನ್ಸುದಿಲ್ಲ?
ಅದೇ.
ಚಿನ್ನಿ, ಎಕ್ಸ್ಚೇಂಜ್ ಮಾಡ್ಕೊಳ್ವಾ? ನಾನು ತಮ್ಮ ಬೇಬಿನ ಕರ್ಕೊ ಬರ್ದೆ, ನೀನು ತಮ್ಮ ಜೊತೆ ಇರೋ. ನಿನ್ನ ಬಡ್ದು ಬಡ್ದು ಸರಿ ಮಾಡ್ಕಂತ್ಲ, ನನ್ನ ಕೈಯಲ್ಲಂತೂ ಆಗಿಲ್ಲ ಅಲ್ಲ. ಏನಂತಿ ಅಲ್ಲ ಮ್ಯಾಕ?
ಹಾ, ಕೇಳೋದು.
ಹಾ. ಆ, ನೀನು ದಮ್ಮ ಜೊತೆ ಇರೋ, ನಾ ತಮ್ಮ ಬೇಬಿನ ಕರ್ಕೊ ಬರ್ತೆ, ಓಕೆನಾ? ಪ್ಲೀಸೇ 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 ಪ್ಲೀಸ್. ಅವಳು ಎಂತ ಗೊತ್ತಾ, ಎಷ್ಟು ಜೋರಿತ್ತಂದ್ರೆ ಅಪ್ಪ ಇದ್ರು ಅಮ್ಮ ಬೇಕು ಅಮ್ಮ ಬೇಕನ್ನೋಳೆ, ಅಳ್ಕಟ್ ಹುಡುಗಿ.
ಹಾ.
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 ನೋಡು, ದಾಮ ಎಲ್ಲ ಕೊಡ್ತ್ಲು, ಚಾಕಿ ಎಲ್ಲ ಕೊಡ್ತ್ಲು, ಐಸ್ ಕ್ರೀಮ್ ಕೊಡ್ತ್ಲು, ಎಲ್ಲ ಕೊಡ್ತ್ಲು. ನಿಂಗೂ ಕೊಡ್ತ್ಲು ಅಂದ್ರೆ ನಿಂಗೆ ಯಾಕೆ ಕೊಡ್ಬೇಕು? ನೀನು ಅವಳ ಜೊತೆ ಇರುದಿಲ್ಲ ಅಂದ್ಯಲ್ಲ, ಏನ್ ಮಾಡುವ? ಹ್ಮ್.
ಇರ್ತೀಯಾ ನನ್ ಜೊತೆಗೆ?
ನಮ್ಮ ಜೊತೆ ಇರ್ತೀಯಾ? ಹಾ, ಎತ್ಲಂತ ನೋಡೆ.
ತಮ್ಮನ್ ತೆಗ್ದು ಅಮ್ಮಗ್ ಕೊಡ್ತೆ.
ತಮ್ಮನ ನಾನ್ ಸಾಕ್ತೆ. ಹಾ, ಓಕೆ. ಹ್ಞೂ ಅಂತೆ.
ಸರಿ, ಅಡ್ಡಿಲ್ಲ.
ಹ್ಮ್.
ನಾಳೆ ತಾಯ್ತಿ ಮದುವೆ ಟೈಮಿಗೆ ಬರ್ತೀಯಲ್ಲ?
ಎಕ್ಸ್ಚೇಂಜ್ ಮಾಡ್ಕೊಂಡು. ಹಾ, ತಾಯ್ತಿ ಮದುವೆಗೆ ಹೋದವಾಗ ನೀನು ದಾಮ ಜೊತೆ ಇರೋ, ನಾ ತಮ್ಮ ಕರ್ಕೊ ಬರ್ತೆ. ಹ್ಮ್ ಹ್ಮ್. ಅದು ಎಂತ ಗೊತ್ತಾ, ಅದೊಂದು ದರ್ಶನ್ದು ಮೂವಿ ಇತ್ತ, ಅದ್ರಲ್ಲಿ ಬಂದಕ್ಕೆ ನಮ್ಗೆ ಗೊತ್ತಾಗಿದೆ. ಕಾಕಕ್ ಬಳ್ಳಿ ಕಾಕ ಕಿಳಿ ಕಾಕ ಗುಣಿಸುಕಿ ಗುಣ್ಸಿನ ದೀರ್ಘಕಿ ಡಾರ್ಲಿಂಗ್. ಅವಳು ಬಾಯಲ್ಲಿ ಹಿಂಗೆ ಹಿಂಗೆ ಮಾಡ್ತಾ ಇದ್ಲು ಅಷ್ಟು. ಅವನ ಹತ್ರ ಕಲ್ತ್ಕೊಡು ಕೇಳೋ, ಊರಿಗೆ ಬಂದು ಕೂಡಲೇ ಹೇಳಿಕೊಡು ಕೇಳ ತಂಗಿಗೆ.
ಅವ ಕಲಿತಿದ್ದ, ಅವನಕ್ಕೆ ಕೇಳ್ತಿದ್ದ ನಂಗೆ ಗೊತ್ತಂತ. ನಂಗೆ ಗೊತ್ತಿಲ್ಲ ಇನ್ನ. ಯೂಟ್ಯೂಬ್ ಅಲ್ಲಿ ನೋಡಿ ಅದು ಹೆಂಗಂತ ಹೇಳ್ಕೊಂಡು ಸರ್ಚ್ ಮಾಡಿ ಹೇಳ್ಕೊಡ್ಬೇಕು ನಾನೀಗ.
ಹ್ಮ್. ಹೌದಾ? ಅಲ್ಲ, ನಾನು ಕೇಳಿದ್ದೆ ಅಷ್ಟೇ, ಬಿಟ್ರೆ ನಮ್ಗೆಲ್ಲ ಆ ಥರ ಹೇಳಿಕೊಡ್ಲಿಲ್ಲ ಅಲ್ಲ. ಹಾ? ಹಾ, ಅದೇಯ. ತಡಿ ಮಗ, ತಡಿ ತಡಿ ತಡಿ. ಈಗ ನನ್ನ ಸೀರೆ ಇನ್ನೊಂದು 2 ದಿನದಲ್ಲಿ ಬರುತ್ತೆ. ಶೋ. ಹಾ, ನನ್ನ ಸೀರೆ ಅವ್ರು ಕಳಿಸಿದ್ದಾರೆ ನನಗೆ ಮೆಸೇಜ್.
ಇಲ್ಲೇ ಬರುತ್ತಲ್ಲ?
ಹಾ, ಇಲ್ಲೇ ಬರುತ್ತೋ. ನಾವೀಗ ಭಾನುವಾರದಿಂದ, ಭಾನುವಾರ ಅಲ್ಲ, ಮಂಗಳವಾರದಿಂದ ಶಾಪಿಂಗ್ ಸ್ಟಾರ್ಟ್ ಮಾಡ್ಬೇಕೆ. ತಡಿಯೇ.
ಆಯ್ತಾಯ್ತು.
ಇಡ್ತೆ ಇಡ್ತೆ.
ನಾವು
ಇಡ್ತೆ. ಅವಳು ಇಟ್ಲು, ನೀನ್ ಯಾಕೆ ರಜೆ ಕೊಟ್ಟಿದ್ದು? ಆಯ್ತು, ಅವಳು ಇಟ್ಲು. ಒಂದು ಮಾತಾಡೋಕ್ ಬಿಡುದಿಲ್ಲ, ಮತ್ತೆಂತ ಮಾತಾಡುದು? ಅವಳು ಅದಕ್ಕೆ ಇಟ್ಲು ನೋಡು. ಸರಿ, ಹಂಗೆ ಆಗ್ಬೇಕು ನಿಂಗೆ. ನೀವು ಒಬ್ಳೇ ಇದ್ರೆ ನಿಂಗೆ ಅದೇ ಸಮ. ಏಯ್, ಮೊಬೈಲ್ ಯಾಕೆ ಬಿಸಾಕ್ತಿದ್ಯಾ? ಹಾ, ಬೇಕಾ ಬಡಿಗೆ? ಕೊಡಲ್ಲ. ಬರೀ ಇಂಥದ್ದೇ ಮಾಡ. ಅವಳು ಮಾತಾಡ್ತಿರ್ಬೇಕಾದ್ರೆ ಯಾಕೆ ನೀನು ರಗಳೆ ಮಾಡಿದೆ? ಅದಕ್ಕೆ ಅವಳು ಇಟ್ಲ. ಈಗ ಮೊಬೈಲ್ ಬಿಸಾಕ್ರೆ ನಾಳೆಯಿಂದ ಅದು ಇಲ್ಲ. ಒಂದು ಅಕ್ಷರ ಮಾತಾಡ್ಬಿಡುದಿಲ್ಲ. ನಿಂದೆ ಆಯ್ತಲ್ಲ? ಯಾರಂದ್ರೆ ನೀನೇ.
ಬಾ ಅಲ್ಲಿ ಬಾ, ಕ್ಲೀನ್ ಮಾಡು ಬಾ. ಮನೆಯಲ್ಲ ಇವತ್ತು ಕ್ಲೀನ್ ಮಾಡಬೇಕು, ದೀಪಾವಳಿ ಹತ್ರ ಬಂತಲ್ಲ, ಎಲ್ಲ ಕ್ಲೀನ್ ಮಾಡ್ಬೇಕು ಬಾ. ಸಾಕು, ಸುಮ್ಮನೆ ಕೂತ್ಕೊಂಡು ರಗಳೆ ಕೊಡೋದು ಬೇಡ. ಬಾ ಬಾರೆ, ಏಯ್ ಬಾ, ಒರ್ಸು ಒರ್ಸು, ಬಾ ಇಲ್ಲಿ ಬಾ ಬಾ, ಚೇರೆಲ್ಲ ಒರ್ಸು, ಚಂದ ಮಾಡಿ. ದೀಪಾವಳಿ ಬಂತಲ್ಲ ಮಗಳೇ, ದೀಪಾವಳಿ ಚಂದ ಮಾಡ್ಬೇಕಲ್ಲ ಮನೆ, ಚಂದ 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 ಮಾಡ್ಬೇಕಲ್ಲ, ಪ್ಲೀಸೇ ಹೆಲ್ಪ್ ಮಾಡೇ. ನೋ then ಗೋ. ಅದು ಇಡ್ಬೇಡ ಮಗ, ಇದೆಲ್ಲ ಸೈಡಿಗೆ ಇಡುವ. ಫಸ್ಟ್ ಈಗ ಜಿರ್ಲೆ ಓಡಿಸ್ಕೊಂಡು ಆಮೇಲೆ ಉಳಿದಿದ್ದೆಲ್ಲ ಎತ್ತಿ ಇಡಬೇಕು, ಗೊತ್ತಾಯ್ತಲ್ಲ? ಅಲ್ಲೆಲ್ಲ ಕ್ಲೀನ್ ಮಾಡ್ಬೇಕಲ್ಲ. ಹಾ, ಒಂಚೂರು ನೀರು ಹಾಕೊಂಡು ಇವಾಗ ಸೋಡಾ ಮತ್ತೆ ಉಪ್ಪು ಹಾಕಿದ್ದೆ. ಈಗ ನೋಡಿ ಜಿಂಚಕ ಜಿಂಚಕ ಎಲ್ಲ ಸತ್ತೋಗ್ಬೇಕು. ಯಾವ ಥರ ಯಾರು ಹೇಳಿದ್ದು ನಂಗೆ ಗೊತ್ತಿಲ್ಲ ನೋಡು, ಆದರೆ ಸಾಯ್ಬೇಕಷ್ಟೆ. ಎಂತ ಸಾಯ್ತಾನೆ ಇಲ್ಲ. ಏ ಎಂತ ಇದು ಇಷ್ಟೊಂದು? ಬೇಗ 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 ಎಂತಾದ್ರು ತಗೊಂಬಾ, ಎಂತಾದ್ರು ತಗೊಂಬಾ, ಸಾಯಿಸ್ಬೇಕು ಬೇಗ. ಎಂತ ತಗೊಬರ್ತೆ? ಹಿಡಿ ಕಟ್ಕೊಡು, ಹಿಡಿ ಕಟ್ಕೊಡು, ಕೊಡು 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 ಕೊಡು. ಎಲ್ಲೋಯ್ತು? ಎಲ್ಲಿತ್ತು? ಎಲ್ಲಿತ್ತು? ಆಮೇಲೆ ಹಾರುತ್ತೆ ಹಾರುತ್ತೆ ಹಾರುತ್ತೆ, ಮೈ ಮೇಲೆ ಹಾರುತ್ತೆ. ಅದು ಬಿಡ, ನಂಗೆ ಹೆದರಿಕೆ ಆಗುತ್ತ. ಹಾರೋಯ್ತು, ಇದು ಸತ್ತೋಯ್ತು. ಇಷ್ಟೇನಾ? ಓ ಇಷ್ಟೇನಾ? ನೋಡಿ ಇನ್ನೊಂದು. ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ. ಮತ್ತೆ ಅಷ್ಟೇ ಇರುದಾ? ಚೀ ಇಲ್ಲ, ಸುಮಾರಿದೆ ಚಿನ್ನಿ, ಒಳ್ಳೆ ಓಡಾಡ್ತುಂಟು. ಏನಾದ್ರು ಒಂದು ಪೇಪರ್ ತಗೊಂಬ ಹೋಗು. ಅಯ್ಯಪ್ಪನೇ, ಇಲ್ವಾ? ಈಗ ನೋಡು, ಸತ್ತೋಗ್ಲಿ ಸತ್ತೋಗ್ಲಿ ಇದು. ಚೀ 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 ಚೀ. ಡೋರ್ ಓಪನ್ ಮಾಡುವ, ಎಲ್ಲ ಹೊರಗಡೆ ಹೋಗ್ಬೇಕು. ಇಷ್ಟೇನಾ ಇರೋದು? ಇಲ್ಲ, ಎಲ್ಲೋಯ್ತು? ಇಲ್ಲ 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 ಇಲ್ಲ. ಮತ್ತೆ ಅಷ್ಟೇ ಇರೋದಾ? ಇಷ್ಟೇನಾ ಚಿನ್ನಿ? ಕೊಡಿದೆ, ಕೊಡು ಕೊಡು, ಸಾಯ್ಬೇಕು ಅದೆಲ್ಲ ಮೈ ಮೇಲೆ ಚಲ್ಕೋಬೇಡ. ಇಲ್ಲೋಡಿ ಇಲ್ಲೋಡಿ, ಇಲ್ಲೆಲ್ಲ ಇದೆ.
ಸಾಯ್ದಿಲ್ವೇ ಹಂಗಲ್ಲ. ಕೊಡು ಸೋಪ್. ಶಿ, ಅದೆಂತಕ್ಕೆ? ಸೋಪ್ ಹಾಕಿ ತಿಕ್ಕಿ ತೊಳೆಯುವ. ನೋಡಿ ಎಷ್ಟು ಕೊಳ ಇದೆ. ಅದೆಲ್ಲ ಎಂತಕ್ಕಪ್ಪ? ತಿಕ್ಕಿ ತಿಕ್ಕಿ ತೊಳೆಯಬೇಕು, ತಿಕ್ಕಿ ತಿಕ್ಕಿ ತೊಳೆಯಬೇಕು. ಇದು ಹೆಂಗೆ ಕ್ಲೀನ್ ಮಾಡೋದು? ಅಲ್ಲಲ್ಲ, ಬೇಡ, ನಿಂಗೆ ಹೇಳಿದ ಕೆಲಸಾರು ಮಾಡಿ ಮಾರತಿ. ಹೋಗು, ಒಂದು ಬಟ್ಟೆ ತಗೊಂಡು ಅಲ್ಲಿ ಚೇರ್ ಅದು ಇದೆಲ್ಲ ಇದೆಯಲ್ಲ, ಅದನ್ನೆಲ್ಲ ಒರ್ಸ್ ಹೋಗು. ಹೋಗ್ ಬಂಗಾರಿ, ಪ್ಲೀಸ್. ಇಂಥ ಕಿತಾಪತಿ ಬೇಡ ನಿನಗೆ. ನನ್ನ ಮಾತು ಕೇಳುದಿಲ್ಲ ಅಲ್ಲ ನೀನು? ಹಾ. ಹೇಳು.